Welcome to Aduge Mane YouTube channel. Chakuli ಮಾಡುವ ವಿಧಾನ: 3 ಕಪ್ ಅಕ್ಕಿ ಹಿಟ್ಟು, 3 ಚಮಚ ಅಚ್ಚ ಖಾರದ ಪುಡಿ, 4 ಚಮಚ ಉಪ್ಪು ಪುಡಿ, 2 ಚಮಚ ಅಜೋವನ್, 3 ಚಮಚ ಬಿಳಿ ಎಳ್ಳು, 2 ಚಮಚ ಜೀರಿಗೆ, 1 ಚಮಚ ಅರಿಶಿನ, 4 ಚಮಚ ಬೆಣ್ಣೆ, 1 ಕಪ್ ಹುರಿಗಡಲೆ. ಒಂದು ಮಿಕ್ಸಿ ಜಾರ್ಗೆ ಹುರಿಗಡಲೆ ಹಾಕಿ ಪುಡಿ ಮಾಡಿಕೊಳ್ಳಿ. ಪುಡಿಯನ್ನು ಅಕ್ಕಿ ಹಿಟ್ಟಿನ ಜೊತೆ ಸೇರಿಸಿ. ಬಿಳಿ ಎಳ್ಳು ಸೇರಿಸಿ. ಅಜೋವನ್ ಸೇರಿಸಿ. ಜೀರಿಗೆ ಸೇರಿಸಿ. ಅರಿಶಿನ ಸೇರಿಸಿ. ಅಚ್ಚ ಖಾರದ ಪುಡಿ ಸೇರಿಸಿ. ಉಪ್ಪಿನ ಪುಡಿ ಸೇರಿಸಿ. ಬೆಣ್ಣೆಯನ್ನು ಬಿಸಿ ಮಾಡಿ. ಪುಡಿ ಜೊತೆ ಸೇರಿಸಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚಕ್ಕುಲಿ ಮಿಷಿನ್ನಿಂದ ಚಕ್ಲಿ ಹೊತ್ತಿ. ಕಡಲೆಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಈಗ ಗರಿ ಗರಿಯಾದ ಚಕ್ಕುಲಿ ಸವಿಯಿರಿ.